ನೋಡಿ ಸ್ನೇಹಿತರೆ, ಈ ವಿಡಿಯೋ ನೋಡಿಬಿಟ್ಟು ನಿಮಗೆ ಏನು ಅನ್ನಿಸ್ತಾ ಇದೆ ನೋಡಿ. ಒಂದು ತಾಯಿ ರೋಡ್ ಸೈಡಲ್ಲಿ ಯಾವ ಥರ ಒಂದು ಜೀವನ ಮಾಡ್ತಾ ಇದ್ದಾರೆ ನೋಡಿ. ಏನು ಗೊತ್ತಿಲ್ಲ, ಮಕ್ಕಳ ಹೆಸರು ಗೊತ್ತಿಲ್ಲ, ಗಂಡ ಹೆಸರು ಗೊತ್ತಿಲ್ಲ, ಮನೆಯಲ್ಲಿ ಅದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಯಾಕೆಂದರೆ ಮ್ಯಾಂಡೆಲ್ಲ ಹುಚ್ಚು ಥರ ಆಗಿಬಿಟ್ಟಿದೆ ನೋಡಿ. ತಾಯಿ ಇಲ್ದವ್ರಿಗೆ ಕಷ್ಟ, ತಾಯಿ ಇಲ್ದವರು ಯಾವ ಥರ ಕಷ್ಟಪಡ್ತಾ ಇದ್ದಾರೆ. ತಾಯಿಗೆ ಮಕ್ಕಳು ಇರಲ್ಲ ಒಂದೊಂದು ತಾಯಿಗೆ. ನೋಡಿ, ಆ ತಾಯಿ ಮಕ್ಕಳು ಇಲ್ಲ ಅಂತ ದೇವರ ಹತ್ರ ಎಷ್ಟು ಪ್ರಾರ್ಥನೆ ಮಾಡ್ತಾಳೆ ನೋಡಿ. ಕೆಲವರು ಇದ್ದಾರೆ, ತಾಯಿಗೆ ಏನು ಮಾಡ್ತಾರೆ, ತಗೊಂಡೋಗಿ ಎಲ್ಲಿನಾರು ಬಿಟ್ಟು ಬರ್ತಾರೆ. ಯಾಕೆ ಎಲ್ಲಿನಾರು ಹೋಗಲಿ, ನಮಗೆ ಯಾಕೆ ಅಂತ ಹೇಳಿಬಿಟ್ಟು. ನೋಡಿ, ಆ ತಾಯಿ ನಿಮಗೆ ಹುಟ್ಟಿ ಹಾಲು ಕುಡಿಸಿ ಎಷ್ಟು ದೊಡ್ಡ ಮಾಡಿ ಬೆಳೆಸಿ, ಎಷ್ಟು ಕಷ್ಟ ನಿಮ್ಮ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ಸುತ್ತೆ ನೋಡಿ.
आपका कोई लड़का बच्चा बात नहीं, कोई बात नहीं।
ಹಾಂ ನೋಡಿ, ತಾಯಿಗೆ ನೀವು ಯಾವ ಥರ ಇಟ್ರೇನು ಆ ತಾಯಿ ನಿಮಗೆ ಶಾಪವನ್ನು ಕೊಡಲ್ಲ.
इधर आपको अच्छा लगा?
ಆ ತಾಯಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ನನ್ನ ಮಕ್ಕಳಿಗೆ ಚೆನ್ನಾಗಿಡು ದೇವರಂತ ಹೇಳ್ಬಿಟ್ಟು. ನೋಡಿ, ಈ ವಿಡಿಯೋ ನೋಡ್ಬಿಟ್ಟು ನಿಮಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
इधर सुनो, मारना नहीं है।
ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.